2000 subscriber ಪೂರ್ತಿಯಾಗಿ ಕಂಪ್ಲೀಟ್ ಆಗೈತ್ರಿ ಫ್ರೆಂಡ್ಸ್. ಎಲ್ಲ ನಿಮ್ಗಳ ಆಶೀರ್ವಾದ, ನಿಮ್ಮ ಸಪೋರ್ಟು, ಪ್ರೀತಿ ವಿಶ್ವಾಸದಿಂದನ ನಾನು ಇವತ್ತು ಇಲ್ಲಿ ತನಕನೂ ಬರೋಕ್ಕಾಗಿದ್ರಿ ಫ್ರೆಂಡ್ಸ್. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ನೋಡ್ರಿ ನಾನು ಮಧ್ಯಾಹ್ನ ಮೇಲೆ ಬ್ಲಾಗ್ನ ಶುರು ಮಾಡೇನಿ ರೀ. ಬೆಳಿಗ್ಗೆ ಒಂದು ಸ್ವಲ್ಪ ಕೆಲಸ ಐತ್ರಿ, ಅರ್ಬಿ ಬಾಂಡೆ, ಆಮೇಲೆ ಕೆಲಸದ ಮನೆ ಅಂದ್ರೆ ಭಾಳ ಲೇಟ್ ಆತ್ರಿ. ಮತ್ತು ಹಿಡಿಯೋರು ಒಂದು ಬೇಕಲ್ರಿ ಫೋನ, ನಾ ಅರ್ಬಿ ಬಾಂಡೆ ಮಾಡಾಕುಂತ್ರ ಅದ್ರ ಸಂಬಂಧ ಫ್ರೆಂಡ್ಸ ಅದನ್ನೆಲ್ಲ ತೋರಿಸಿಲ್ರಿ. ಈಗ ಅಡುಗೆ ಮಾಡಾಕತ್ತೇನೆ ರೀ. ಅಡುಗೆ ಬ್ಯಾಳೆ ಸಾರು ಮಾಡಾಕತ್ತೇನೆ ರೀ ಫ್ರೆಂಡ್ಸ. ಅನ್ನಕ್ಕೆ ಇಟ್ಟಿದ್ದೆ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಏನು ನಡೆಯುತ್ತದೆ, ಏನಾಗುತ್ತೋ ಏನಿಲ್ಲ ಅನ್ನೋದು ನೋಡೋಣ ಫ್ರೆಂಡ್ಸ. ಈಗ ನೋಡ್ರಿ ಬ್ಯಾಳೆ ಸಾರು ಮಾಡಾಕತ್ತೇನೆ ರೀ. ಬ್ಯಾಳೆ ಸಾರಿಗೆ ಇದ್ರಾಗ ಬ್ಯಾಳೆ ಹಾಕೇನಿ ರೀ. ಬ್ಯಾಳೆ ಹಾಕಿ ಆಮೇಲೆ ಅರ್ಶಿಣದ ಪುಡಿ, ಸ್ವಲ್ಪ ಉಪ್ಪು, ಆಮೇಲೆ ಕೊತ್ತಂಬರಿ ಎಲ್ಲ ಹಾಕೇನಿ ರೀ. ಈಗ ಕುದಿಯಾಕತ್ತೈತ್ರಿ ಫ್ರೆಂಡ್ಸ. ಈ ಕಡೆ ನೋಡ್ರಿ ಟಮಾಟಿ ತೊಗೊಂಡೇನಿ ರೀ, ಒಂದು ನಾಲ್ಕು ನೀರಾಗ ಹಾಕಿಟ್ಟೇನಿ ರೀ. ಈಗ ಚಲೋತ್ನಂಗೆ ತೊಳೆದು ಎಲ್ಲ ಕಟ್ ಮಾಡಿ ಟಮಾಟಿನ ಬ್ಯಾಳ್ಯಾಗ ಹಾಕಿ ಕುಕ್ಕರ್ ವಿಸಿಲ್ ಹೊಡಿಸ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಈಗ ನಾನು ಟಮಾಟಿ ಎಲ್ಲ ಹಾಕೇನಿ ರೀ. ಬಿಸಿ ಬಿಸಿ ಬ್ಯಾಳೆ ಸಾರು ಮಾಡಾಕತ್ತೀನಿ ರೀ ಮಧ್ಯಾಹ್ನ ಟೈಮ್ದಾಗ ರೀ. ಯಾಕಂದ್ರೆ ಮಾಡಾಕತ್ತಿದ್ದೆ, ಯಾಕಂದ್ರೆ ಕೆಲಸನೂ ಇದ್ದವು ರೀ. ಅರ್ಬಿ ಬಾಂಡೆ ಎಲ್ಲ ಒಕ್ಕೊಂಡು ಬರೋ ತನಕ ಅಂದ್ರೆ ಭಾಳ ಲೇಟ್ ಆತ್ರಿ ಫ್ರೆಂಡ್ಸ. ಈಗ ಮಾಡಾಕತ್ತೇನೆ ರೀ. ಅದ ಬಂದು ಅಡ್ಗಿನ ಅನ್ನ ಬಿಸಿ ಅನ್ನ ಮಾಡೀನಿ ರೀ. ಸೊ ಈಗ ಸಾರು ಒಂದು ಮಾಡಿಬಿಡ್ತೇನೆ ರೀ. ಯಾಕಂದ್ರೆ ರಾತ್ರಿ ಏನಾದರೂ ರೊಟ್ಟಿ ಮಾಡ್ಬೇಕಲ್ರಿ, ಅದ್ರ ಸಂಬಂಧ ರೊಟ್ಟಿ ರಾತ್ರಿ ಮಾಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಬ್ಯಾಳೆ ಸಾರಂತೂ ರೆಡಿ ಆತ್ರಿ. ಸೊ ಎಲ್ಲ ಒಗ್ಗರಣೆ ಎಲ್ಲ ಕೊಟ್ಟಿದ್ದೀನಿ ರೀ. ಊಟಕ್ಕೆ ಕೊಡಾಕತ್ತೇನೆ ರೀ ನಮ್ಮ ಮನೆಯವ್ರಿಗೆ. ನೋಡ್ರಿ ಊಟಕ್ಕೆ ಕೊಟ್ಟೇನಿ. ನಾನೊಂದು ಸ್ವಲ್ಪ ಊಟ ಮಾಡಿ ಬಿಡ್ತೇನೆ ರೀ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡನ್ರಿ. ಸೊ ಫ್ರೆಂಡ್ಸ್ ನೋಡ್ರಿಪ್ಪ, ನನ್ನಂತೂ ಊಟ ಆಯ್ತು ರೀ. ಈಗ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು ಹಾಕ್ಕೊಂಡು ಊಟ ಮಾಡಿದೆ ರೀ ಫ್ರೆಂಡ್ಸ. ಊಟ ಮಾಡ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಮಾಡಕ್ಕಂತಂದು ಬಂದೆ ರೀ. ಸೊ ಒಂದು ಮಾತು ಹೇಳೋದಿತ್ತು ರೀ, ಅದಕ್ಕೆ ನಾನು ವೀಡಿಯೋ ಮಾಡಿದೆ ರೀ ಫ್ರೆಂಡ್ಸ. ಭಾಳ ದಿನ ಆತ್ರಿ ಅದ್ರ ಬಗ್ಗೆ ವೀಡಿಯೋ ಮಾಡಬೇಕು ಮಾಡ್ಬೇಕಂತ ಅಂದ್ಕೊಂಡೆ ರೀ. ಆಗಲೇ ಇಲ್ರಿ, ಮನ್ಯಾಗ ಒಂದು ಸ್ವಲ್ಪ ಅದು ಇದು ಅಂತಂದು ಹಂಗೆ ಹಿಂಗೆ ಅಂತಂದು ವೀಡಿಯೋ ಹೋಗೇ ಬಿಡ್ತ್ರಿ ಫ್ರೆಂಡ್ಸ, ಮತ್ತು ಜಾಸ್ತಿನೂ ಆಗಿಬಿಡ್ತ್ರಿ. ಸೊ ಅದಕ್ಕಿಂತ ಮುಂಚೆ ನಾ ಹೇಳೋಕ್ಕಿಂತ ಮುಂಚೆ ನಾನು ನಿಮಗೆ ಎಲ್ರಿಗೂ ಸಾರಿ ಕೇಳ್ತೀನಿ ರೀ ಫ್ರೆಂಡ್ಸ. ಏನಪ್ಪ ಅಂದ್ರೆ ನಂದು 2000 ಸಬ್ಸ್ಕ್ರೈಬರ್ ಪೂರ್ತಿಯಾಗಿ ಕಂಪ್ಲೀಟ್ ಆಗೈತೆ ರೀ ಫ್ರೆಂಡ್ಸ. ಎಲ್ಲ ನಿಮ್ಗಳ ಆಶೀರ್ವಾದ, ನಿಮ್ಮ ಸಪೋರ್ಟು, ಪ್ರೀತಿ ವಿಶ್ವಾಸದಿಂದನ ನಾನು ಇವತ್ತು ಇಲ್ಲಿ ತನಕನೂ ಬರೋಕ್ಕಾಗಿದ್ರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟ್ ಇಲ್ಲದೆ ನಾನು ಬರ್ತಿದ್ದಿಲ್ಲ ರೀ ಫ್ರೆಂಡ್ಸ. ಎಷ್ಟು ಆದರೂ ಜಲ್ದಿ ಸಕ್ಸಸ್ ಸಿಕ್ಕೈತೆ ಅಂತ ನಾನು ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ್. ಎಲ್ಲ ನಿಮ್ಗಳ ಆಶೀರ್ವಾದ, ನಿಮ್ಗಳ ಸಪೋರ್ಟಿಂದನ ನನಗೆ ಎಲ್ಲ ಸಕ್ಸಸ್ ಸಿಕ್ಕೈತ್ರಿ ಫ್ರೆಂಡ್ಸ್. ಸೊ ಎಲ್ರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ ರೀ. ಆಮೇಲೆ 2500 ಆಗೈತೆ ರೀ. 2000 ಆಗಿ ಭಾಳ ದಿನ ಆತ್ರಿ, ಮತ್ತು 500 ಜಾಸ್ತಿ ಆಗೈತ್ರಿ ಫ್ರೆಂಡ್ಸ್. ಅದ್ರ ಸಂಬಂಧ ಯಾವಾಗ ಮಾಡಬೇಕಪ್ಪ ಅಂತ ಅನ್ಕೊಂಡೆ ರೀ. ಅದ್ರ ಬಗ್ಗೆ ಕೇಕ್ನು ಕಟ್ ಮಾಡೋದಿತ್ತು ರೀ. ಯಾಕಂದ್ರೆ ಒಂದು ಕೇಕ್ ಇದು ಕೇಕ್ನು ಕಟ್ ಮಾಡಿಲ್ಲ ರೀ ನಾನು. ಈ ಸಲ ಆವಾಗಲೇ ಮಾಡ್ಬೇಕಂದ್ರೆ ನಮ್ಮ ಮಲಿಕ್ ಬರ್ತಡೇ, ಆಮೇಲೆ ಫಂಕ್ಷನ್ ಅದೆಲ್ಲ ಬಂದೇ ಬಿಡ್ತ್ರಿ. ಯಾಕಂದ್ರೆ ಆವಾಗಲೇ ಆಗೈತೆ ರೀ ನಂದು 2000 ಸಬ್ಸ್ಕ್ರೈಬರ್ ಕಂಪ್ಲೀಟ್. ಅದು ಇದು ಅಂತಂದು ಬಂದೇ ಬಿಡ್ತ್ರಿ. ಮತ್ತು ಅವ್ನ ಫಂಕ್ಷನ ಮಾಡೋ ತನಕ ಅಂದ್ರೆ ನಮಗೂ ಮತ್ತು ಕೈಯಾಗೂ ಏನೂ ಇರಲಿಲ್ಲ ರೀ. ನನ್ನ ಆಸೆ ಏನು ರೀ, ಒಂದು ಸ್ವಲ್ಪ ಮಕ್ಳ ಜೊತೆ ಆದರೂ ಮಾಡಿದ್ರೆ ಚಲೋ ಇರ್ತೈತಿ, ನಾನು ಕೇಕ್ ಕಟ್ ಮಾಡೋದಂತ ಅಂದ್ಕೊಂಡು ಈಗ ಮಾಡ್ತಾ ಇಲ್ರಿ ಫ್ರೆಂಡ್ಸ. ಸೊ ನೋಡೋಣ ರೀ, ಯಾವಾಗ ಮಕ್ಳು ಬರ್ತಾವ ಆವಾಗ ಮಕ್ಳ ಜೊತೆನೇ ನಾನು ಕಟ್ ಮಾಡ್ತೀನಿ ರೀ. ಇಲ್ಲಿಕ್ರೆ ಅಲ್ಲೇ ತೊಗೊಂಡು ಹೋಗಿ ಕೇಕ್ನ ಕಟ್ ಮಾಡ್ತೀನಿ ರೀ. ಯಾಕಂದ್ರೆ ಈಗಂತೂ ಎಕ್ಸಾಮ್ ಇದಾವೆ ರೀ, ಎಲ್ಲ ಹುಡುಗರು ಅವರು ಬರೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ, ನನಗೂ ಹೋಗೋಕ್ಕಾಗಂಗಿಲ್ಲ ರೀ. ಸುಮಂದು ಈಗ ಎಕ್ಸಾಮ್ ಸಮೀಪ ಬಂದೈತಲ್ಲ ರೀ ಫ್ರೆಂಡ್ಸ, ಅದ್ರ ಸಂಬಂಧ ಏನು ಇವಾಗ ನಾವು ಮಾಡೋಕ್ಕಾಗಲ್ಲ ರೀ. ಸೊ ನೋಡ್ತೀನಿ ರೀ ಫ್ರೆಂಡ್ಸ, ಟೈಮ್ ಸಿಕ್ಕಾಗ ಈಗ ಪೇಪರ್ ಆಗಿಂದಾಗ ಏನು ಮಕ್ಳು ಇಲ್ಲಿ ಬಂದರೆ ಅವಾಗ ಆಗುತ್ತೋ ಏನೋ, ಅವಾಗ ಕೇಕ್ ಕಟ್ ಮಾಡ್ತೀನಿ ರೀ ಖಂಡಿತವಾಗ್ಲೂ. ಯಾಕಂದ್ರೆ 1K ಸಬ್ಸ್ಕ್ರೈಬರ್ದು ಕಟ್ ಮಾಡಿಲ್ಲ ರೀ ನಾನು ಕೇಕ್ನ. ಯಾಕಂದ್ರೆ 2Kದು ಒಂದು ಸ್ವಲ್ಪ ಆವಾಗಲೇ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ರಿ ಫ್ರೆಂಡ್ಸ. ಆಗಲೇ 2K ಆಗಿ ಏನೋ ಮತ್ತು 500 ಜಾಸ್ತಿ ಆಗಿಬಿಟ್ಟವ್ರಿ ಫ್ರೆಂಡ್ಸ. ಎಲ್ರಿಗೂ ಸಾರಿ ಕೇಳ್ತೀನಿ ರೀ ನಾನು, ಸಾರಿ ಸಾರಿ. ಯಾಕಂದ್ರೆ ಇದು ಮಾಡೋದಿತ್ತಂದ್ರೆ ಆವಾಗಲೇ ಮಾಡಿಬಿಡ್ಬೇಕ್ರಿ, ಅಂದ್ರೆ ಚಲೋ ಅನಿಸ್ತೈತೆ ರೀ ಫ್ರೆಂಡ್ಸ. ಅದು ಮತ್ತು ಮುಂದೆ ಹೋಗಿದ ಮೇಲೆ ಮಾಡೋಕೆ ಒಂಥರ ಮುಜುಗರ ಅನಿಸ್ಬಿಡ್ತೈತಲ್ಲ ರೀ, ಅದ್ರ ಸಂಬಂಧ ಸಾರಿ ಕೇಳ್ತಾ ಇದ್ದೀನಿ ರೀ ಫ್ರೆಂಡ್ಸ. ಎಲ್ಲ ನಿಮ್ಮ ಸಪೋರ್ಟಿಂದಾನೇ ರೀ, ನೀವು ಸಪೋರ್ಟ್ ಮಾಡಿದ್ರಿಂದ ನಾನು ಇಲ್ಲಿ ತನಕನೂ ಬರೋಕ್ಕೆ ಸಾಧ್ಯ ಆಗಿದ್ರಿ ಫ್ರೆಂಡ್ಸ. ನಿಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ರೀ ಫ್ರೆಂಡ್ಸ. ಭಾಳ ಸಪೋರ್ಟ್ ಮಾಡ್ತೀರಿ, ಅದನ್ನ ನಮ್ಮ ಮನ್ಯಾಗ ನಾನು <laughs> ಭಾಳ ಖುಷಿ ಆಗತ್ತೆ ರೀ ಫ್ರೆಂಡ್ಸ. ನಮ್ಮ ಮನ್ಯಾಗೂ ಎಲ್ರಿಗೂ ಖುಷಿ ಆಗತ್ತೆ ರೀ ಫ್ರೆಂಡ್ಸ. ಯಾಕಂದ್ರೆ ನೀವು ಸಪೋರ್ಟ್ ಮಾಡೋದು ನೋಡಿ, ಆಮೇಲೆ ಒಳ್ಳೊಳ್ಳೆ ಮೆಸೇಜಸ್ ಎಲ್ಲ ಕಳಿಸ್ತೀರಿ ಫ್ರೆಂಡ್ಸ. ಅದನ್ನೆಲ್ಲ ನೋಡಿ ಭಾಳ ಖುಷಿ ಆಗ್ತಾರೆ ರೀ ಫ್ರೆಂಡ್ಸ. ನಾನು ಓದಿ ಎಲ್ಲ ಹೇಳ್ತೇನಲ್ರಿ, ಭಾಳ ಖುಷಿ ಆಗ್ತಾರೆ ಫ್ರೆಂಡ್ಸ. ಹೀಗೆ ಇನ್ನು ಮುಂದೆನೂ ನನಗೆ ನೀವು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟ್ ಇಲ್ಲದೆ ನಾನು ಕೂಡ ಮುಂದೆ ಬರೋಕ್ಕಾಗಲ್ಲ ರೀ. ಇನ್ನು ಮುಂದೆ ನಂದು ಮಾನಿಟೈಸ್ ಅಂತೂ ಆಗೈತೆ ಫ್ರೆಂಡ್ಸ. ಇನ್ನು ಆಡ್ಸೆನ್ಸ್ಗೆ ಬಗ್ಗೆ ಮಾತಾಡ್ಬೇಕಂದ್ರೆ ಇನ್ನೂ ಅದ್ರ ಬಗ್ಗೆ ಸಪ್ರೇಟಾಗಿ ಹೇಳ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅದು ಸಸ್ಪೆನ್ಸ್ ಐತ್ರಿ, ಅದ್ರ ಬಗ್ಗೆ ಅಂತೂ ನನಗೆ ಇವಾಗ ಹೇಳಂಗಿಲ್ಲ ರೀ ಆ್ಯಡ್ಸೆನ್ಸ್ ಬಗ್ಗೆ ಅಂತೂ. ಅದ್ರ ಬಗ್ಗೆ ಏನು ಹೇಳ್ಬೇಕಂದ್ರು ನಮಗೀಗ ಹೇಳೋಕ್ಕೂ ಪ್ರಯೋಜನ ಇಲ್ಲ ರೀ. ಯಾಕಂದ್ರೆ ನಾನು ಸಬ್ಸ್ಕ್ರೈಬ್ ಬಗ್ಗೆ ಮಾತಾಡಕತ್ತೇನೆ ರೀ, ಆ್ಯಡ್ಸೆನ್ಸ್ ಬಗ್ಗೆ ಎಲ್ಲ. ಅದ್ರ ಸಂಬಂಧ ಅದು ಎಕ್ಸ್ಟ್ರಾ ನಾನು ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ್. ಜಲ್ದಿ ಸಿಕ್ಕೈತೆ, ಸಕ್ಸಸ್ ಸಿಕ್ಕೈತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ನಂದು ಈಗ 6 ತಿಂಗಳಾಯ್ತು ರೀ ಚಾನಲ್ ಶುರು ಮಾಡಿ. ಸೊ 6 ತಿಂಗಳದಾಗ ನಂದು 2500 ಸಬ್ಸ್ಕ್ರೈಬರ್ ಆಗಿ ಕಂಪ್ಲೀಟ್ ಆಗೈತೆ ರೀ ಫ್ರೆಂಡ್ಸ. ಆಮೇಲೆ ಮಾನಿಟೈಸ್ ಆಗೈತೆ ರೀ. ಇನ್ಮೇಲೆ ಆ್ಯಡ್ಸೆನ್ಸ್ ಬರೋದೊಂದು ಬಾಕಿ ಐತ್ರಿ. ಆಮೇಲೆ Dollar ಜಮಾ ಆಗಿ ಆಮೇಲೆ ಅಕೌಂಟ್ ರೊಕ್ಕ ಬೀಳ್ಬೇಕಂದ್ರೆ ಅಪ್ಪ ನಾವು ಜಗ್ಗಿ ಇನ್ನೂ ಭಾಳ ಕೆಲಸ ಅದಾವ್ರಿ ಫ್ರೆಂಡ್ಸ. ಎಲ್ಲ ಅದೆಲ್ಲ ಆಗ್ಬೇಕಂದ್ರೆ ಆ್ಯಡ್ಸೆನ್ಸ್ ಪಿನ್ಗೂ ನಾನು ಎಲ್ಲ ಈಗ ಮುಂದೆ ಹೋಗ್ಬೇಕಂದ್ರೆ ಸೊ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಎಲ್ಲರೂ ನೀವು ಸಪೋರ್ಟ್ ಮಾಡಿದ್ರಿಂದನ ನಾನು ಕೂಡ ಇಷ್ಟು ಮುಂದೆನೂ ಬೆಳೆಯೋಕ್ಕಾಗತ್ತೆ ರೀ. ಯಾಕಂದ್ರೆ ಈಗ ಆ್ಯಡ್ಸೆನ್ಸ್ಗೂ ನಾನು ಅಪ್ಲೈ ಮಾಡ್ಬೇಕಂದ್ರೆ ಎಲ್ಲ ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಮಾಡೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ವ್ಯೂಸ್ ಬರ್ತಾ ಇದ್ರೇ ನನಗೆ ಮುಂದೆ ಅದ್ರ ಬಗ್ಗೆ ಇದು ಮಾಹಿತಿ ಕೊಡೋಕಂತಂದು ಗೊತ್ತಾಗತ್ತೆ ರೀ. ಇಲ್ಲಿಕ್ರ ಆಗಂಗಿಲ್ಲ ರೀ ಫ್ರೆಂಡ್ಸ. ಸೊ ಎಲ್ಲರೂ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ ಫ್ರೆಂಡ್ಸ ಮುಂದೇನು. ಮತ್ತು ಏನಪ್ಪ ಅಂದ್ರೆ ಅದ್ರ ಕೇಕ್ ಅಂತೂ ನೋಡೋಣ ರೀ. ಮಕ್ಕಳೆಲ್ಲ ಬಂದಮೇಲೆ ಕಟ್. ನನ್ನ ಆಸೆ ಏನಂತಂದರೆ ಒಂದು ಸ್ವಲ್ಪ ಯೂಟ್ಯೂಬರ್ಗೆಲ್ಲ ಕರೆದು ಒಂದು ಸ್ವಲ್ಪ ಕೇಕ್ ಕಟ್ ಮಾಡ್ಬೇಕಂತ ಇದ್ದೆ ರೀ ಫ್ರೆಂಡ್ಸ. ಯಾಕಂದ್ರೆ ನನ್ನ ಟೈಮ್ನೂ ಗುರ್ತು ಮಾಡ್ಕೊಂಡಿದ್ದರೆ ಅದ್ರ ಬಗ್ಗೆ 2Kದು ಮಾಡಬೇಕು ಅಂತ. ಅದು ನಮ್ಮ ಮಲಿಕಂದು ಒಂದು ಸ್ವಲ್ಪ ಮುಂಜಿ ಕಾರ್ಯಕ್ರಮ ಅದೆಲ್ಲ ಬಂತಲ್ರಿ, ಅದು ದೊಡ್ಡದಾಗಿ ಮಾಡಿಬಿಟ್ರು ಅವರು ಸಣ್ಣ ಮಾಡ್ತಾ ಮಾಡ್ತಾ. ಮತ್ತು ಅಲ್ಲೇ ರೊಕ್ಕ ಎಲ್ಲ ಖರ್ಚಾಗ್ಬಿಟ್ಟಿವಿ ಫ್ರೆಂಡ್ಸ. ಅದ್ರ ರೊಕ್ಕನ ಯೂಟ್ಯೂಬ್ ನಾನು ಏನು ಕೇಕ್ ಕಟ್ ಮಾಡೋದಿತ್ತಲ್ರಿ, ಆ ರೊಕ್ಕನ ಅದಕ್ಕೆ ಖರ್ಚಾಗ್ಬಿಟ್ಟಿತ್ತು ಫ್ರೆಂಡ್ಸ. ಅದ್ರ ಸಂಬಂಧ ಮತ್ತು ನಾ ಎಲ್ಲರಿಗೂ ಹೇಳಿ ಇಟ್ಕೊಂಡಿದ್ದೆ ರೀ. ಸೊ ಮತ್ತು ಸಾರಿ ಕೇಳಿದೆ ರೀ ಅವ್ರಿಗೆಲ್ರಿಗೂ ಫೋನ್ ಮಾಡಿ, ಹಿಂಗೆ ಹಿಂಗೆ ಆಗ್ಬಿಟ್ಟೈತ್ರಿ, ಕ್ಯಾನ್ಸಲ್ ಆಗೈತಿ, ನೋಡೋಣ ಯಾವಾಗಾದರೂ ರೊಕ್ಕ ಇದ್ದಾಗ ಒಂದು ಸ್ವಲ್ಪ ಮಾಡೋಣಂತ್ರಿ ಅಂತಂದು ಹೇಳಿದ್ದೆ ರೀ ಫ್ರೆಂಡ್ಸ. ಈಗ ಜಸ್ಟ್ ಈಗ ಹೇಳ್ಬೇಕಂದ್ರೆ ನಮ್ಗೆ ರೊಕ್ಕನೇ ಇಲ್ರಿ ಫ್ರೆಂಡ್ಸ ಕೈಯಾಗ. ಈಗ ರೊಕ್ಕ ಇದ್ರೆ ನಾವು ಕೂಡ ಮಾಡ್ಬೋದು ರೀ ಏನಾದರೂ ಒಂದು ಸ್ವಲ್ಪ ದೊಡ್ಡದು ಇದು ಫಂಕ್ಷನ್ ಎಲ್ಲ ಹಿಂಗೆ ಕೇಕ್ ಕಟ್ ಮಾಡೋದು. ಸೊ ಈಗ ಹಾಸಿಗೆ ಇದ್ದಷ್ಟು ಕಾಲು ಚಾಚೋದು ಐತ್ರಿ ಫ್ರೆಂಡ್ಸ ನಮ್ಮ ಪರಿಸ್ಥಿತಿ. ಅದ್ರ ಸಂಬಂಧ ಈಗ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬಿಡ್ತೇವೆ ರೀ. ಮತ್ತು ಮುಂದೆ ಬೆಳೀತಾ ಬೆಳೀತಾ ನೋಡೋಣಂತ್ರಿ, ಇನ್ನೂ ಹೆಚ್ಚಿನದಾಗಿ ನಮಗೂ ಯೂಟ್ಯೂಬಿಂದ ಏನಾದರೂ ಪ್ರತಿಫಲ ಸಿಕ್ಕರೆ ನಾನು ಮಾಡೋಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಎಲ್ರಿಗೂ ಕರೆದು ಕೇಕೆಲ್ಲ ಕಟ್ ಮಾಡಿ ಅವ್ರಿಗೂ ಒಂದು ಸ್ವಲ್ಪ ನನಗೂ ಏನು ನನ್ನ ಪ್ರೀತಿಯಿಂದ ಏನಾಗ್ತೈತಿ ಅದನ್ನೆಲ್ಲ ನಾನು ಅವ್ರು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ. ಸೊ ಇಷ್ಟು ಹೇಳೋಕ್ಕೆ ನಾನು ನಿಮ್ಮ ಹತ್ರ ಇಷ್ಟಪಡ್ತೀನಿ ರೀ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ್. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಹೊಸ ಬ್ಲಾಗೊಂದಿಗೆ, ಹೊಸ ರುಟೀನ್ದೊಂದಿಗೆ. Okay, take care, bye.